ನಮಸ್ಕಾರ, Havyaka Paaka Shaale ಗೆ ಸ್ವಾಗತ. ಇವತ್ತಿನ ದಿವಸ ಬನ್ ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಇದಕ್ಕೆ ಸೂಟೇಬಲ್ ಆಗುವಂತಹ ಒಂದು ಕಾಯಿ ಚಟ್ನಿಯನ್ನು ಕೂಡ ಹೇಗೆ ಮಾಡೋದು ಅಂತ ನೋಡೋಣ. ಈ ಬನ್ ದೋಸೆಯನ್ನು ಮಾಡ್ಕೊಳ್ಳೋದಕ್ಕೆ ಉದ್ದಿನಬೇಳೆ ಕೂಡ ಬೇಡ, ಅದೇ ರೀತಿ ಸೋಡದ ಹುಡಿ ಕೂಡ ಹಾಕ್ಕೊಳ್ಳೋದೆ ತುಂಬ ಸಾಫ್ಟಾಗಿ ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಎಲ್ರಿಗೂ ಅಂತೂ ತುಂಬ ಇಷ್ಟ ಆಗುತ್ತೆ ಇದು. ಇದನ್ನು ಮಕ್ಕಳಿಗೆ ಟಿಫಿನಿಗೆ ಕೂಡ ಹಾಕ್ಕೊಡ್ಬೋದು. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ನೋಡೋಣ. ಈ ಬಂದೋಸೆಯನ್ನು ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾವಿಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ತಗೊಳ್ಬೇಕಾಗತ್ತೆ. ರೇಷನ್ ಅಕ್ಕಿಯನ್ನು ಬಿಟ್ಟು ಬಾಕಿ ಯಾವ ಎಲ್ಲ ರೈಸನ್ನು ನೀವು ಹಾಕ್ಕೊಳ್ಬೋದು ಈ ದೋಸೆಯನ್ನು ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ರಾ ರೈಸನ್ನು ಎರಡು ಕಪ್ ಆಗೋಷ್ಟು ತಗೊಂಡು ಹಾಕ್ತಾಯಿದ್ದೀನಿ. ಇದನ್ನು ಇನ್ನೀಗ ಮೂರರಿಂದ ನಾಲ್ಕು ಸರಿ ನೀರಲ್ಲಿ ಚೆನ್ನಾಗಿ ಒಮ್ಮೆ ತೊಳ್ಕೊಂಡಾದ ನಂತರ ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿ ಇದರಲ್ಲಿರುವ ತೇವಾಂಶವನ್ನು ನಾವೀಗ ತೆಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ತೇವಾಂಶ ಇದ್ದರೂ ಅಡ್ಡಿ ಇಲ್ಲ, ಹೆಚ್ಚಿನ ನೀರನ್ನು ನಾವು ಬಟ್ಟೆಯಿಂದ ಒರೆಸಿ ಹೀಗೆ ತೆಗೆದ ನಂತರ ಇದನ್ನು ಬಾಣಲಿಯಲ್ಲಿ ಹಾಕಿ ಹುರಿಯೋದಿಕ್ಕಿದೆ. ನಂತರ ಈಗ ನೋಡ್ತಿರ್ಬೋದು, ಈ ವಿಧಾನದಲ್ಲಿ ನೀವು ಕೂಡ ಹೀಗೆ ಮಾಡಿ ಇದನ್ನು ಒಂದು ತಟ್ಟೆಗೆ ತೆಗೆದು ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಮಟ್ಟಿಗೆ ತೇವಾಂಶ ಹಾಗೆಯೇ ಇದ್ದರೆ ಇದನ್ನು ಹುರಿದಾಗ ಸರಿಯಾಗುತ್ತೆ, ಅದು ಕರೆಕ್ಟ್ ಆಗುತ್ತೆ. ಈಗಾಗಲೇ ತೊಳೆದಿಟ್ಟಂತಹ ಅಕ್ಕಿಯನ್ನೆಲ್ಲ ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ತೇವಾಂಶ ಎಲ್ಲ ತೆಗೆದಾದ ನಂತರ ಇನ್ನು ಇದನ್ನು ಡೈರೆಕ್ಟಾಗಿ ನಾವು ಬಾಣಲಿಯಲ್ಲಿ ಹಾಕಿ ಹುರ್ಕೊಳ್ಳೋಣ. ನಾನು ಆಗಲೇ ಬಾಣಲಿನ ಬಿಸಿಗೆ ಇಟ್ಟಿದ್ದೆ. ಈ ಬೆಳ್ತಿಗೆ ಅಕ್ಕಿಯ ಕಲರ್ ಫುಲ್ ಚೇಂಜ್ ಆಗಬೇಕು, ಬಿಳಿ ಕಲರಿಗೆ ಬರಬೇಕು. ಅಲ್ಲಿ ತನಕ ನಾವಿದನ್ನು ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಬ್ರೌನ್ ಕಲರಿಗೆ ಬರಬಾರ್ದು, ಅದೊಂದು ನೆನಪಿರಲಿ. ಜಸ್ಟ್ ಇದು ವೈಟ್ ಕಲರಿಗೆ ಬಂತು, ಟರ್ನ್ ಆಯಿತು ಅನ್ನುವಾಗ ಇದನ್ನು ಸ್ಟವನ್ನು ಆಫ್ ಮಾಡ್ಕೊಳ್ಬೇಕು ನಾವು. ಈಗ ನೋಡ್ತಿರ್ಬೋದು ನೀವು, ಸರಿಯಾಗಿ ವೈಟ್ ಕಲರಿಗೆ ಬಂದ ನಂತರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಸಾಕಾಗತ್ತೆ. ಈಗ ಸ್ಟವನ್ನು ಆಫ್ ಮಾಡಿಕೊಂಡ ತಕ್ಷಣವೇ ನಾವಿದಕ್ಕೆ ಇನ್ನೀಗ ನೀರನ್ನು ಹಾಕ್ಕೊಳ್ಬೇಕು. ಸರಿಯಾಗಿ ನೀರನ್ನು ಹಾಕಿ ಆದ ನಂತರ ಇದನ್ನು ಮುಚ್ಚಳನ ಮುಚ್ಚಿ ಒಂದೇ ಒಂದು ಗಂಟೆ ನಾವಿದನ್ನು ನೆನೆಯೋದಕ್ಕೆ ಬಿಟ್ಟರೆ ಸಾಕಾಗತ್ತೆ. ಇನ್ನು ಅದಕ್ಕಿಂತ ಜಾಸ್ತಿ ನೆನೆದ್ರೆ ತುಂಬ ಇದು ಅನ್ನದ ಥರ ಆಗುತ್ತೆ. ಅದಕ್ಕೋಸ್ಕರ ಒಂದು ಗಂಟೆ ನೆಂದರೆ ಸಾಕಾಗುತ್ತೆ. ಈ ಅಕ್ಕಿಯನ್ನು ಹುರ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ದೋಸೆ. ಈಗ ಮುಚ್ಚಳನ ಮುಚ್ಚಿ ನಾನೀಗ ಸೈಡಲ್ಲಿ ಒಂದು ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ಒಂದು ಗಂಟೆ ಬಳಿಕ ನಾನಿದನ್ನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಅಕಸ್ಮಾತ್ ಒಂದು ಗಂಟೆಯಿಂದ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಆದರೂ ಅಡ್ಡಿಲ್ಲ, ಅಂತೂ ತೀರಾ ಎರಡೂವರೆ ಗಂಟೆ ಮೂರು ಗಂಟೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇನ್ನೀಗ ಅದರ ನೀರನ್ನೆಲ್ಲ ಬಸ್ದು ಒಂದು ಸೈಡಿಗೆ ಇಡ್ ಇಟ್ಕೊಳ್ಳೋಣ. ಈಗ ಬಂದೋಸೆಯನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎಳ್ನೀರಿನ ಸಮೇತ ನಾವು ಕಾಯಿಯನ್ನು ಕೂಡ ಉಪಯೋಗಿಸ್ಬೇಕಾಗತ್ತೆ. ನಾನೀಗ ಫ್ರೆಶ್ ಆಗಿ ನಾನಿಲ್ಲಿ ತಂದು ಎರಡು ಗಂಟೆ ಹೊತ್ತು ಆಗಿತ್ತಷ್ಟೇ, ಅದನ್ನೇ ಹಾಕ್ಕೊಳ್ಬೇಕು. ತುಂಬ ನಾವು ಮೂರು ಗಂಟೆ ನಾಲ್ಕು ಗಂಟೆ ಎಲ್ಲ ಮಾಡ್ಕೊಳ್ಬಾರ್ದು. ಮಾರ್ಕೆಟಿಂದ ತಂದ ತಕ್ಷಣವೇ ನಾವೀಗ ದೋಸೆಯನ್ನು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಎಳ್ನೀರಿನ ಸಮೇತ ಕಾಯಿಯನ್ನು ಕೂಡ ಒಟ್ಟಿಗೆ ಹಾಕಿ ರುಬ್ಬ ರುಬ್ಕೊಳ್ಬೇಕು ಇದನ್ನು. ಈಗ ಈ ಎಳ್ನೀರಿದ್ದು ಕಾಯಿ ತುಂಬ ಬಲ್ತಿರಬಾರ್ದು ಕೂಡ, ಹಾಗೆಯೇ ಎಳೆತ್ತು ಗಂಜಿ ಬರುತ್ತಲ್ಲ ಆ ಥರದ್ದು ಕೂಡ ಹಾಕ್ಕೊಳ್ಬಾರ್ದು. ಮೀಡಿಯಮ್ ಸೈಜಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿರುವ ಥರ ಈ ಥರದ ಕಾಯಿಯನ್ನೇ ನೀವು ಬಳಸಬೇಕು ಇದಕ್ಕೆ. ಅದರ ಜೊತೆಗೆ ನೀರನ್ನು ಕೂಡ ಹಾಕ್ಕೊಳ್ಬೇಕು. ನಾನೀಗ ಇಲ್ಲಿ ಅಕ್ಕಿಯನ್ನು ಕೂಡ ನೆನೆಸಿಟ್ಟದನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಕಾಯಿಯನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಎಳ್ನೀರನ್ನು ಕೂಡ ಹಾಕಿದ್ದೀನಿ. ಇನ್ನೀಗ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನೀರು ನಿಮಗೆ ರುಬ್ಬೋದಕ್ಕೆ ಬೇಕು ಅಂತಂದರೆ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಅಂದರೆ ಅಷ್ಟು ಫೈನಾಗಿ ರುಬ್ಕೊಂಡು ತಂದಿದ್ದೀನಿ. ಇದನ್ನು ಇನ್ನೊಂದು ಈಗ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡೆರಡು ಬ್ಯಾಚ್ ಆಗಿ ರುಬ್ಕೊಂಡಿದ್ದೀನಿ ಅಕ್ಕಿ ಮತ್ತು ತೆಂಗಿನಕಾಯಿಯನ್ನು ಒಟ್ಟಿಗೆ. ಇಲ್ಲಿ ಎರಡು ಕಪ್ಪಾಗುವಷ್ಟು ಅಕ್ಕಿಗೆ ಒಂದು ಎಳ್ನೀರನ್ನ ಕಾಯಿ ಮತ್ತು ನೀರನ್ನು ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ ನಾನು. ಅದು ಅಷ್ಟು ಚೆನ್ನಾಗಿ ಹಿಡಿಸತ್ತೆ, ಇಷ್ಟು ಬೇಕಾಗುತ್ತೆ. ಈಗ ಎರಡನೇ ಬಾರಿಗೆ ರುಬ್ಕೊಳ್ಳುವಾಗ ಅದೇ ರೀತಿಯಾಗಿ ಉಳಿದಿರುವಂತಹ ಎಳ್ನೀರು ಮತ್ತು ಕಾಯನ್ನು ಹಾಕ್ಕೊಂಡು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಅದರ ಒಟ್ಟಿಗೆ ಉಪ್ಪನ್ನು ಕೂಡ ಹಾಕ್ಕೊಂಡು ನೀರನ್ನು ಹಾಕಿ ರುಬ್ಕೊಂಡು ತರಬೇಕು. ಮೊದಲೇ ಬ್ಯಾಚಲ್ಲಿ ರುಬ್ಕೊಂಡಂತೆ ಇದನ್ನು ಕೂಡ ಫೈನಾಗಿ ರುಬ್ಕೊಂಡು ಮೊದಲೇ ತೆಗೆದಿಟ್ಟಂತಹ ಹಿಟ್ಟಿಗೆ ಇದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೆನಪಿರಲಿ, ಇದನ್ನು ಕೈಯಿಂದನೇ ನಾವು ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಉದ್ದಿನ ಹಿಟ್ಟಾಗಿರ್ಬೋದು, ಈ ಥರದ ದೋಸೆಗೆಲ್ಲ ನಾವು ಫರ್ಮೆಂಟ್ ಆಗೋದಕ್ಕೆ ಬಿಡುವಂಥ ಹಿಟ್ಟಿಗೆಲ್ಲ ಕೈಯನ್ನೇ ಹಾಕಿ ಹೀಗೆ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಇದರಿಂದ ಇದನ್ನು ಇನ್ನೀಗ ಎಂಟರಿಂದ ಹತ್ತು ಗಂಟೆ ಕಾಲ ನಾವಿದನ್ನು ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಅದಕ್ಕಿಂತ ಮುಂಚೆ ನಾವಿಲ್ಲಿ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಕಾಯಿ ಚಟ್ನಿಯನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹುರಿಗಡಲೆ ಬೀಜನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹುರಿಗಡಲೆ ಬೀಜನ ಹಾಕಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಹಸಿಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಸರಿಯಾಗಿ ಚೆನ್ನಾಗಿ ರುಬ್ಕೊಂಡು ತಂದರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಈ ಕಾಯಿ ಚಟ್ನಿ ಜೊತೆಗೆ ಬನ್ ದೋಸೆ ತುಂಬ ರುಚಿಯಾಗಿರುತ್ತೆ. ಮಾಮೂಲಿಯಾಗಿ ಸಾಸಿವೆ ಮೆಣಸಿನ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಯಿತು. ಇನ್ನೀಗ ಫರ್ಮೆಂಟ್ ಆದಂತಹ ಹಿಟ್ಟನ್ನು ನಾನೀಗ ತೋರಿಸ್ತಾ ಇದ್ದೀನಿ. ಎಂಟರಿಂದ ಹತ್ತು ಗಂಟೆ ಕಾಲ ಇದು ಫರ್ಮೆಂಟ್ ಆಗಿತ್ತು. ಇನ್ನು ಇದನ್ನು ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೆಲ್ಲ ಹಾಕೋದಕ್ಕಿಂತ ಮುಂಚೆನೇ ನಾವು ಹದ ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಅಂತ ನೀರು ಹಾಕೋದಕ್ಕಿಂತ ಮುಂಚೆ ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಹದ ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಳ್ಬೇಕು. ನಾನು ಆಮೇಲೆ ಇಲ್ಲಿ ಒಂದೂವರೆ ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊ ಮಾಡ್ಕೊಂಡಿದ್ದೀನಿ. ಇನ್ನೀಗ ಸ್ಟವ್ ಮೇಲೆ ಆಗಲೇ ಕಾವಲಿಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಇದನ್ನು ಸಣ್ಣ ಸಣ್ಣ ದೋಸೆಗಳನ್ನಾಗಿ ಮಾಡ್ಕೊಳ್ಳೋಣ. ಇದನ್ನು ಹರಡುವಂಥದ್ದೇನಿಲ್ಲ, ಇದನ್ನು ಜಸ್ಟ್ ಹೀಗೆ ಕಾವಲಿಯಲ್ಲಿ ಒಂದು ಸೌಟಷ್ಟು ಹಾಕಿದರೆ ಆಯಿತು. ಇದನ್ನು ಮೀಡಿಯಮ್ ಉರಿಗಿಂತನೂ ಸ್ವಲ್ಪ ಕಮ್ಮಿ ಉರಿಯಲ್ಲಿ ಇಟ್ಕೊಳ್ಬೇಕು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ಮೀಡಿಯಮ್ ಉರಿನಲ್ಲಿ ಇಟ್ಕೊಳ್ಬೋದು. ಆಮೇಲೆ ಮುಚ್ಚಳನ ಮುಚ್ಚಿ ಸರಿಯಾಗಿ ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷ ಎಲ್ಲ ಇದು ಹಿಡಿಯುತ್ತೆ ಬೇಯೋದಕ್ಕೆ. ಹಾಗೆಯೇ ಒಂದು ಐದರಿಂದ ಏಳು ನಿಮಿಷದ ನಂತರ ನಾನೀಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಉಬ್ಕೊಂಡು ಕೂಡ ಬಂದಿದೆ. ಈ ಬನ್ ದೋಸೆಗೆ ನಾವು ತೆಂಗಿನಕಾಯಿಯನ್ನು ಕೂಡ ಹಾಕಿರೋದ್ರಿಂದ ಜಾಸ್ತಿ ನೀರು ಕೂಡ ಮಾಡ್ಕೊಳ್ಬಾರ್ದು ಹಿಟ್ಟನ್ನು. ಈಗ ಮೇಲಿಂದ ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಹಾಕಿ ಕವಚಿ ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇದನ್ನು. ತುಂಬ ಸಾಫ್ಟಾಗಿ ಬರುತ್ತೆ. ಮನೆಯಲ್ಲಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಟಿಫಿನಿಗೆ ಕೂಡ ಇದನ್ನು ಹಾಕ್ಕೊಳ್ಬೋದು, ಅದೇ ರೀತಿ ಬ್ರೇಕ್ಫಾಸ್ಟಿಗೆ ಕೂಡ ಇದನ್ನು ತಿಂಡಿಯನ್ನು ರೆಡಿ ಮಾಡ್ಕೊಳ್ಬೋದು. ಎರಡು ಕಡೆನೂ ಚೆನ್ನಾಗಿ ಬೇಯಿಸಿದ ನಂತರ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ಉದ್ದಿನ ದೋಸೆಗಿಂತನೂ ತುಂಬ ರುಚಿಯಾಗಿರುತ್ತೆ ಇದು. ಮನೆಯಲ್ಲಿ ನೋಡಿ ನೀವು ಟ್ರೈ ಮಾಡಿ ನೋಡಿ. ಇನ್ನು ಎರಡನೇ ದೋಸೆಯನ್ನು ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ಳೋಣ. ಜಸ್ಟ್ ಸೌಟಿಂದ ಹೀಗೆ ಹಾಕ್ಕೊಂಡು ಮುಚ್ಚಳನ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಿದ್ರಾಯಿತು. ಇನ್ನು ನಾವಾಗಲೇ ಮಾಡಿದಂತಹ ಕಾಯಿ ಚಟ್ನಿ ಜೊತೆಗಂತೂ ತುಂಬಾ ಸೂಪರ್ ಆಗಿರುತ್ತೆ. ಮನೆಯಲ್ಲಿ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬನ್ ದೋಸೆಯ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಹಾಕಿರುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೇನೆ ಬರುತ್ತೆ. ಇನ್ನೊಂದು ಹೊಸ ರುಚಿಯಲ್ಲಿ ಮತ್ತೆ ನಾನು ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.